ಸ್ನೇಹಿತರೆ, BSF ಗಡಿ ಭದ್ರತಾ ಪಡೆಯಲ್ಲಿ ಖಾಲಿ ಇರುವಂತಹ ರೇಡಿಯೋ ಆಪರೇಟರ್ ಮತ್ತು ರೇಡಿಯೋ ಮೆಕ್ಯಾನಿಕಲ್ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನ ಕರೆದಿದ್ದಾರೆ. ಅರ್ಜಿಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮುಂದಿನ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಮೊಬೈಲ್ ಮೂಲಕ ನೀವು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಈ ಹುದ್ದೆಗಳಿಗೆ ಪುರುಷ ಅಭ್ಯರ್ಥಿಗಳು ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ. ಇವು ಗ್ರೂಪ್ ಸಿ ಲೆವೆಲ್ ನ ಹುದ್ದೆಗಳಾಗಿರುತ್ತೆ. ಈಗಾಗಲೇ ಅರ್ಜಿಗಳು 24/8/2025 ಅಂದ್ರೆ ನಿನ್ನೆಯಿಂದ ಅರ್ಜಿಗಳು ಪ್ರಾರಂಭ ಆಗಿದಾವ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 23/9/2025 ಕೊನೆಯ ದಿನ ಆಗಿರುತ್ತೆ. ಇಲ್ಲಿ ಎರಡೂ ಹುದ್ದೆಗಳಿಗೂ ಕೂಡ ನೀವು ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ. ಅಂದ್ರೆ ನೀವು ಎರಡೂ ಹುದ್ದೆಗಳಿಗೂ ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಎರಡೂ ಹುದ್ದೆಗಳಿಗೂ ಕೂಡ ಸಪರೇಟ್ ಸಪರೇಟ್ ಆದಂತ ಪರೀಕ್ಷೆ ಇರುತ್ತೆ. ಸಪರೇಟ್ ಸಪರೇಟ್ ಆದಂತ ಪರೀಕ್ಷೆಗಳನ್ನ ನೀವು ಇಲ್ಲಿ ಎದುರಿಸಬೇಕಾಗಿರುತ್ತೆ. ಇನ್ನ ವೇತನ ಶ್ರೇಣಿ ಬಗ್ಗೆ ನೋಡುವುದಾದ್ರೆ ನಿಮಗೆ 25,500 ಹಿಡಿದ 81,100 ರೂಪಾಯಿ ಕೂಡ ವೇತನ ಶ್ರೇಣಿಯನ್ನ ನಿಗದಿಪಡಿಸಿದ್ದಾರೆ. ಇಷ್ಟು ವೇತನ ಶ್ರೇಣಿಯನ್ನ ನಿಮ್ಗ ಇಲ್ಲಿ ನೀಡ್ತಾ ಇದ್ದಾರೆ. ಇಬ್ರು ಕೂಡ ಅಂದ್ರೆ ಪುರುಷರು ಮತ್ತು ಮಹಿಳೆಯರಿಗೂ ಇಬ್ಬರಿಗೂ ಕೂಡ ಸಮಾಂತರವಾದಂತಹ ಅವಕಾಶವನ್ನ ನೀಡ್ತಾ ಇದ್ದಾರೆ. ಇಬ್ರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಇಲ್ಲಿ ಒಟ್ಟು ಹುದ್ದೆಗಳ ಸಂಖ್ಯೆ 1121 ಹುದ್ದೆಗಳಿಗೆ ಅರ್ಜಿಗಳನ್ನ ಕರೆದಿದ್ದಾರೆ. ಇಲ್ಲಿ ಹುದ್ದೆಗಳ ವಿಂಗಡಣೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ವೆಬ್ಸೈಟ್ ಲಿಂಕ್ ಅನ್ನ ಇದ ವಿಡಿಯೋ ಕೊಟ್ಟಿರ್ತಾನು. ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡ ಸಂಪೂರ್ಣವಾದಂತ ಮಾಹಿತಿಯನ್ನ ತಿಳ್ಕೊಂಡ ನೀವು ಕೂಡ ಅರ್ಜಿಗಳನ್ನ ಸಲ್ಲಿಸ್ರಿ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮ್ಮ ಮೊಬೈಲ್ ಮೂಲಕ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಕೂಡ ದಯವಿಟ್ಟು ಎಲ್ಲಾ ಸ್ಪರ್ಧಾರ್ಥಿಗಳು ವೇಟ್ ಮಾಡ್ರಿ. ಇನ್ನ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು ಅಂದ್ರೆ ಆನ್ಲೈನ್ ಮೂಲಕ ಅರ್ಜಿಗಳನ್ನ ಸಲ್ಲಿಸಬೇಕಾಗಿರತ್ತ. bsf.gov.in ಅನ್ನೋ ಅಧಿಕೃತ ವೆಬ್ಸೈಟ್ ಹೋಗಿ ನೀವು ಆನ್ಲೈನ್ ಮೂಲಕ ಅರ್ಜಿಗಳನ್ನ ಸಲ್ಲಿಸಬೇಕಾಗಿರತ್ತ. ಇನ್ನ ರಿಕ್ವೈರ್ಮೆಂಟ್ ಪ್ರೊಸೆಸ್ ಯಾವ ರೀತಿಯಾಗಿರತ್ತ ಅಂದ್ರೆ ಆಯ್ಕೆ ಪ್ರಕ್ರಿಯೆ ಯಾವ ರೀತಿಯಾಗಿರತ್ತ ಅಂದ್ರೆ ಫಸ್ಟ್ ನಿಮಗೆ ಫಿಸಿಕಲ್ ಟೆಸ್ಟ್ ಅನ್ನ ನಡೆಸ್ತಾರ. PST ಮತ್ತು PET test ಅನ್ನ ನಡೆಸ್ತಾರ. ನಂತರ PST ಮತ್ತು PET test ಅಲ್ಲಿ ಉತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಅನ್ನ ನಡೆಸ್ತಾರ. ನೆಕ್ಸ್ಟ್ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ನಲ್ಲಿ ಉತ್ತೀರ್ಣರಾದಂತವರಿಗೆ ಅಂತಿಮವಾಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮತ್ತು ನಿಮ್ಮ ಮೆಡಿಕಲ್ ಚೆಕಪ್ ಅನ್ನ ಮಾಡಿ ಅಂತಿಮವಾಗಿ ನಿಮ್ಮನ್ನ ಆಯ್ಕೆ ಮಾಡ್ಕೋತಾರೆ. ಇಷ್ಟು ಪ್ರೊಸೀಜರ್ ಇಲ್ಲಿ ಇರ್ತದೆ. ಇನ್ನ ಎಕ್ಸಾಮ್ ಯಾವ ರೀತಿಯಾಗಿರುತ್ತ ಅಂತ ನೋಡೋದಾದ್ರೆ ನೀವೇನಾದ್ರೂ ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಆಪರೇಟರ್ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ರಂದ್ರ ನಿಮಗೆ 250 ಅಂಕಗಳ ಪರೀಕ್ಷೆ ಇರ್ತದೆ. ಟೋಟಲ್ ಒಟ್ಟಾರೆಯಾಗಿ 250 ಅಂಕಗಳ ಪರೀಕ್ಷೆ ಇರುತ್ತ. ನೀವೇನಾದ್ರೂ ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಮೆಕ್ಯಾನಿಕಲ್ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ರಂದ್ರ ನಿಮಗ 200 ಅಂಕಗಳ CBT ಪರೀಕ್ಷೆ ಇರ್ತದೆ. ನೀವು ಎರಡೂ ಹುದ್ದೆಗಳಿಗೂ ಅರ್ಜಿ ಸಲ್ಲಿಸಿದ್ರೆ ಸಪರೇಟ್ ಸಪರೇಟ್ ಆದಂತಹ ಪರೀಕ್ಷೆಗಳನ್ನ ಇಲ್ಲಿ ನೀವು ಬರಿಬೇಕಾಗಿರತ್ತ. ಪ್ರತಿಯೊಬ್ರು ಕೂಡ ನೋಡ್ಕೊಂಡು ಅರ್ಜಿಗಳನ್ನ ಸಲ್ಲಿಸ್ರಿ. ಇನ್ನ ಇನ್ನು ಕ್ವಾಲಿಫಿಕೇಶನ್ ಅನ್ನ ನೋಡುವುದಾದ್ರ, ಅಂದ್ರೆ ಏನ್ ಎಜುಕೇಶನ್ ಆಗಿರ್ಬೇಕು, ವಿದ್ಯಾರ್ಹತೆ ಏನಾಗಿರ್ಬೇಕು ಅಂತ ನೋಡೋದಾದ್ರೆ, ನೀವೇನಾದ್ರೂ ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಆಪರೇಟರ್ ಹುದ್ದೆಗೆ ಅರ್ಜಿ ಸಲ್ಲಿಸತ್ತಿದ್ರೆ ಅಂದ್ರ ನೀವು 12ನೇ ತರಗತಿಯನ್ನ ಉತ್ತೀರ್ಣರಾಗಿರ್ಬೇಕು. ಜೊತೆಗೆ ಕೇವಲ 12ನೇ ತರಗತಿಯನ್ನ ಯಾವುದೇ ವಿಭಾಗದಲ್ಲಿ ಉತ್ತೀರ್ಣರಾದ್ರೆ ಮಾತ್ರವಲ್ಲ, ನೀವು 12ನೇ ತರಗತಿಯನ್ನ ಸೈನ್ಸ್ ವಿಭಾಗದಲ್ಲಿ ಅಂದ್ರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಅನ್ನ ಓದ್ಕೊಂಡು ಅದರಲ್ಲಿ ಶೇಕಡ 60ಕ್ಕಿಂತ ಹೆಚ್ಚಿನ ಅಂಕಗಳೊಂದಿಗೆ ಉತ್ತೀರ್ಣರಾಗಿರ್ಬೇಕು. ಅಂತಹ ವಿದ್ಯಾರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಕ್ ಅರ್ಹರಿರ್ತಾರೆ. ಅಥವಾ ನೀವು 10ನೇ ತರಗತಿಯ ನಂತರದ 2 ವರ್ಷದ ITI ಅನ್ನ ಪೂರ್ಣಗೊಳಿಸಿರ್ಬೇಕಾಗತ್ತ. ರೇಡಿಯೋ ಆಪರೇಟರ್ ಅಲ್ಲಿ 2 ವರ್ಷದ ITI ಅನ್ನ ಪೂರ್ಣಗೊಳಿಸಿರ್ಬೇಕು. ಅಥವಾ ಎಲೆಕ್ಟ್ರಾನಿಕ್ ಇಂಜಿನಿಯರಿಂಗ್ ಅಥವಾ computer operator and programming assistant ಈ ರೀತಿಯಾದಂತಹ ಕೋರ್ಸ್ಗಳನ್ನ ಉತ್ತೀರ್ಣರಾದಂತವ್ರು ಕೂಡ ಅರ್ಜಿಗಳನ್ನ ಸಲ್ಲಿಸಲು ಅವಕಾಶ ಇದೆ. ಅಂತವರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದಾಗಿರತ್ತ. ನೀವೇನಾದ್ರೂ ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಮೆಕ್ಯಾನಿಕಲ್ ಹುದ್ದೆಗೆ ಅರ್ಜಿ ಸಲ್ಲಿಸಾರಿದ್ರೆ ನೀವು ಕೂಡ 12ನೇ ತರಗತಿಯನ್ನ ಸೈನ್ಸ್ ವಿಭಾಗದಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಗಳನ್ನ ಒಳಗೊಂಡಂತೆ ಉತ್ತೀರ್ಣರಾಗಿರ್ಬೇಕು ಶೇಕಡ 60ಕ್ಕಿಂತ ಹೆಚ್ಚಿನ ಅಂಕಗಳೊಂದಿಗೆ. ಪ್ರತಿ ಸಬ್ಜೆಕ್ಟ್ ಅಲ್ಲೂ ಅಂದ್ರೆ ಫಿಸಿಕ್ಸ್ ಅಲ್ಲೂ 60, ಕೆಮಿಸ್ಟ್ರಿಯಲ್ಲಿ 60, ಮ್ಯಾಥಮೆಟಿಕ್ಸ್ ಅಲ್ಲಿ 60ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿದ್ರೆ ಮಾತ್ರ ನೀವು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಅಥವಾ ನೀವೇನಾದ್ರೂ 10ನೇ ತರಗತಿ ನಂತರದ ITI ಓದಿದ್ರೆ ನೀವು ಕೂಡ ಅರ್ಜಿಗಳನ್ನ ಇಲ್ಲಿ ಸಲ್ಲಿಸಬಹುದಾಗಿರುತ್ತೆ. ಅಥವಾ computer hardware or networking technicians ಈ ರೀತಿಯಾದಂತಹ ಕೋರ್ಸ್ಗಳನ್ನ ಓದಿದ್ರು ಸಾಕು, ನೀವು ಅಪ್ಲಿಕೇಶನ್ ಗಳನ್ನ ಹಾಕಬಹುದಾಗಿರುತ್ತೆ. ಕೇವಲ 12, ಅನೇಕ ಜನ ಹೇಳ್ತಾ ಇರ್ತಾರ ಕೇವಲ 12ನೇ ತರಗತಿಯನ್ನ ಉತ್ತೀರ್ಣರಾಗಿದ್ರೆ ಸಾಕು ಅಂತ ಹೇಳಿ. ಇಲ್ಲ, 12ನೇ ತರಗತಿಯ ಸೈನ್ಸ್ ವಿಭಾಗದಲ್ಲಿ ಉತ್ತೀರ್ಣರಾದಂತವ್ರು ಮಾತ್ರ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಉಳಿದ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ಅವಕಾಶ ಇಲ್ಲಿ ಇರುವುದಿಲ್ಲ. ಯಾರು ಸೈನ್ಸ್ ವಿಭಾಗದಲ್ಲಿ ಉತ್ತೀರ್ಣರಾಗಿದ್ದೀರಿ ಅಥವಾ ITI ಅನ್ನ ಪೂರ್ಣಗೊಳಿಸಿದ್ದೀರಿ ರೇಡಿಯೋ ಮೆಕ್ಯಾನಿಕಲ್ ಮತ್ತು ರೇಡಿಯೋ ಆಪರೇಟರ್ ಸಂಬಂಧಿತ ಕೋರ್ಸ್ಗಳಲ್ಲಿ, ಅಂತವರು ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ. ಇನ್ನ ಏಜ್ ಲಿಮಿಟ್ ಬಗ್ಗೆ ನೋಡುವುದಾದ್ರ, ನೀವೇನಾದ್ರೂ ಜನರಲ್ ವರ್ಗದವರಾಗಿದ್ರ ಕನಿಷ್ಠ 18 ವರ್ಷ, ಗರಿಷ್ಠ 25 ವರ್ಷಗಳು. OBC ಅವರಾಗಿದ್ರೆ ಕನಿಷ್ಠ 18 ವರ್ಷ, ಗರಿಷ್ಠ 28 ವರ್ಷಗಳು. ನೀವೇನಾದ್ರೂ SC ST ಆಗಿದ್ರೆ ಕನಿಷ್ಠ 18 ವರ್ಷ, ಗರಿಷ್ಠ 30 ವರ್ಷಗಳ ವಯೋಮಿತಿಯನ್ನ ಇಲ್ಲಿ ನಿಗದಿಪಡಿಸಿದ್ದಾರೆ. ಜೊತೆಗೆ ವರ್ಗವಾರು ವಯೋಮಿತಿ ಸಡಿಲಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಹೆಚ್ಚಿನ ಮಾಹಿತಿಯನ್ನ ನೀವು ತಿಳ್ಕೊಳ್ಳಿ. ಜಾಸ್ತಿ ಹೇಳ್ಕೊತ ಕುಂತ್ರ ವಿಡಿಯೋ ಬಹಳ ಲಾಂಗ್ ಆಗುತ್ತೆ. ಆದ್ರಿಂದ ನಿಮ್ಗ ಬೇಕಾಗುವಂತ ಮಾಹಿತಿಯನ್ನ ಮಾತ್ರ ನಾನು ನಿಮ್ಗ ಇಲ್ಲಿ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಇನ್ನ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಯಾವ ರೀತಿಯಾಗಿರ್ತ, PST ಯಾವ ರೀತಿಯಾಗಿರುತ್ತ ಅಂತ ನೋಡೋದಾದ್ರೆ ಇಲ್ಲಿ ಹೈಟ್ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನೀವೇನಾದ್ರೂ ಹುಡುಗರು ಅಂದ್ರೆ ವಿದ್ಯಾರ್ಥಿ ಮಿತ್ರರು ಅರ್ಜಿಗಳನ್ನ ಸಲ್ಲಿಸಾತಿದ್ರ ನಿಮ್ಮ ಹೈಟ್ 168 ಸೆಂಟಿಮೀಟರ್ ಇರ್ಬೇಕಾಗತ್ತ. ನೀವೇನಾದ್ರೂ ವಿದ್ಯಾರ್ಥಿನಿಯರಾಗಿದ್ರೆ, ಸ್ಪರ್ಧಾ ಮಿತ್ರರಲ್ಲಿ ವಿದ್ಯಾರ್ಥಿನಿಯರು ಮಹಿಳಾ ಸ್ಪರ್ಧಾರ್ಥಿಗಳಾಗಿದ್ರೆ ನಿಮ್ಮ ಹೈಟು 157 ಸೆಂಟಿಮೀಟರ್ ಇರ್ಬೇಕಾಗತ್ತ. ಇಷ್ಟಿದ್ರ ನೀವು ಈ ಹುದ್ದೆಗಳಿಗೆ ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ. ನೀವೇನಾದ್ರೂ ಶೆಡ್ಯೂಲ್ ಟ್ರೈಬ್ ದವರಾಗಿದ್ರೆ 154 ಇದ್ರೆ ಸಾಕು, ಅರ್ಜಿಗಳನ್ನ ಇಲ್ಲಿ ಸಲ್ಲಿಸಬಹುದಾಗಿರುತ್ತೆ. ಇನ್ನ ಚೆಸ್ಟ್ ಕೂಡ ಅಷ್ಟೇ, ಕನಿಷ್ಠ ಹುಡುಗರಿಗೆ ಮಾತ್ರ ಚೆಸ್ಟ್ ಇರುತ್ತೆ. ನಿಮ್ದು ಕನಿಷ್ಠ 80, ಗರಿಷ್ಠ 85 ಎಕ್ಸ್ಪೆಕ್ಟೆಡ್ ಇರ್ಬೇಕಾಗತ್ತೆ. ವಿದ್ಯಾರ್ಥಿನಿಯರಿಗೆ ಅಂದ್ರೆ ಮಹಿಳಾ ಸ್ಪರ್ಧಾರ್ಥಿಗಳಿಗೆ ಯಾವುದೇ ರೀತಿಯಾದಂತ ಇರುವುದಿಲ್ಲ. ಇನ್ನ ಹೈಟ್ ಬಗ್ಗೆ ಆಯ್ತು. ಇಷ್ಟಿದ್ರೆ ಸಾಕು, ನೀವು PSTಗೆ ಯೋಗ್ಯರಾಗಿದ್ದೀರಿ ಅಂತ ಹೇಳಿ ಅರ್ಥ. ನಾನು ಈಗಾಗಲೇ ಹೇಳಿದ ಹಾಗೆ ಆಯ್ಕೆ ವಿಧಾನ ಯಾವ ರೀತಿಯಾಗಿರುತ್ತೆ ಅಂದ್ರೆ, ಮೊದಲಿಗೆ PST, PET, BME ಇರುತ್ತೆ, ನಂತರ CBT ಪರೀಕ್ಷೆ ಇರುತ್ತೆ, ಅಂತಿಮವಾಗಿ ನಿಮ್ಮನ್ನ ಸೆಲೆಕ್ಷನ್ ಮಾಡ್ಕೋತಾರೆ. ಇನ್ನ ಫಿಸಿಕಲ್ ಯಾವ ರೀತಿಯಾಗಿರುತ್ತ? ಹೈಟ್ ಚೆಸ್ಟ್ ಆಯ್ತು. ಇನ್ನು ನೆಕ್ಸ್ಟ್ ಏನಿರುತ್ತ ಅಂದ್ರೆ, ಇಲ್ಲಿ ನೋಡ್ರಿ, ಮೇಲ್ ಅಭ್ಯರ್ಥಿಗಳಿಗೆ, ಪುರುಷ ಸ್ಪರ್ಧಾರ್ಥಿಗಳಿಗೆ 1600 ಮೀಟರ್ ಇರುತ್ತ. 6.5 ನಿಮಿಷದಾಗ ನೀವು ಓಡಬೇಕಾಗಿರುತ್ತ. ಹಾಗೆ ಲಾಂಗ್ ಜಂಪ್ ಇರುತ್ತ 11 ಫೀಟು, ಹಾಗೆ ಹೈ ಜಂಪ್ ಇರುತ್ತ 3.5 ಫೀಟು. ಇಷ್ಟು ನೀವು ಇಷ್ಟಿರುತ್ತ. ಇನ್ನ ಮಹಿಳಾ ಅಭ್ಯರ್ಥಿಗಳಿಗೆ 800 ಮೀಟರ್ ಅನ್ನ 4 ನಿಮಿಷದಲ್ಲಿ ನೀವು ಓಡ್ಬೇಕಾಗತ್ತ. 9 ಫೀಟ್ ಲಾಂಗ್ ಜಂಪ್ ಇರುತ್ತ, 3 ಫೀಟ್ ಹೈ ಜಂಪ್ ಇರುತ್ತ. ಮೂರ್ ಮೂರ್ ಚಾನ್ಸ್ ಇರುತ್ತ. ಮೂರ್ ಚಾನ್ಸ್ ಅಲ್ಲಿ ನೀವು ಇವುಗಳನ್ನ ಉತ್ತೀರ್ಣರಾಗಬೇಕು. ಅಂತವರಿಗೆ ಮಾತ್ರ ನೆಕ್ಸ್ಟ್ ಪರೀಕ್ಷೆಗೆ CBTಗೆ ಅವಕಾಶವನ್ನ ಕೊಡ್ತಾರೆ. ಇನ್ನ ರಿಟನ್ ಎಕ್ಸಾಮ್ ಇರುತ್ತ. ಎಕ್ಸಾಮ್ ಬಗ್ಗೆ ಈಗಾಗಲೇ ಡೀಟೇಲ್ಸ್ ಅನ್ನು ಕೊಟ್ಟಿದ್ದೀನಿ ನಿಮ್ಗೆ. ಸಿಲೆಬಸ್ ಅನ್ನು ಕೂಡ ನೀವು ಒಂದ್ಸಾರಿ ನೋಟಿಫಿಕೇಶನ್ ಅನ್ನ ಸಂಪೂರ್ಣವಾಗಿ ನೋಡ್ಕೊಂಡೆ ನೀವು ಕೂಡ ಅರ್ಜಿಗಳನ್ನ ಸಲ್ಲಿಸ್ರಿ ಅಂತ ಹೇಳ್ತಾ, ಇವು ಇವತ್ತಿನ ಗಡಿ ಭದ್ರತಾ ಪಡೆಯಲ್ಲಿ ಖಾಲಿ ಇರುವಂತಹ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ಆಗಿರುತ್ತೆ. ಇದನ್ನು ಹೊರತುಪಡಿಸಿ ಏನಾದ್ರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ರಿ. ಇನ್ನೊಂದು ಪ್ರಮುಖವಾದಂತಹ ಮಾಹಿತಿ ಅನೇಕ ಜನ ಕೇಳ್ತಾ ಇರ್ಬೋದು, ಅರ್ಜಿ ಶುಲ್ಕ ಎಷ್ಟಿರುತ್ತ ಅಂತ ಹೇಳಿ. ಇಲ್ಲಿ ಅರ್ಜಿ ಶುಲ್ಕದ ಬಗ್ಗೆ ಮಾಹಿತಿಯನ್ನ ನೋಡುವುದಾದ್ರ, ಇಲ್ಲಿ SC ST ರವರನ್ನ ಹೊರತುಪಡಿಸಿ ಉಳಿದಂತಹ ಎಲ್ಲಾ ಸ್ಪರ್ಧಾರ್ಥಿಗಳಿಗೆ 100 ರೂಪಾಯಿಗಳ ಅರ್ಜಿ ಶುಲ್ಕ ಇರುತ್ತ, ಪ್ಲಸ್ 59 ರೂಪಾಯಿ GST ಇರುತ್ತ. ಮತ್ತು SC ST ದವರಿಗೆ ಕೇವಲ GST 59 ರೂಪಾಯಿಗಳನ್ನ ಮಾತ್ರ ನೀವು ಇಲ್ಲಿ ಪೇ ಮಾಡಬೇಕಾಗಿರುತ್ತ. ಈ ಹುದ್ದೆಗಳಿಗೆ ಆದಷ್ಟು ಬೇಗನೆ ಎಲ್ಲರೂ ಕೂಡ ಅರ್ಜಿಗಳನ್ನ ಸಲ್ಲಿಸ್ರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ರಿ. ಹಾಗೆ ಈ ವಿಡಿಯೋನ ನಿಮ್ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಿಸಿಕಲ್ ಟೆಸ್ಟ್ ಕೂಡ ಇಲ್ಲಿ ನಮ್ಮ ಬೆಂಗಳೂರಲ್ಲೇ ನಡೆಯುತ್ತಾ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಅರ್ಜಿಗಳನ್ನ ಸಲ್ಲಿಸ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.